ನಾನು ಲಾಸ್ಟ್ ಒಂದು ಕ್ವಶನ್ ಕೇಳ್ತೀನಿ.
ಹ್ಞೂ
ಏನಪ್ಪಾ ಅಂದ್ರೆ ನೀವು ಪಟ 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 ಅಂತ ಆನ್ಸರ್ ಹೇಳ್ಕೊಂಡು ಹೋಗ್ತಿರ್ಬೇಕು, ಓಕೆನಾ?
ಹ್ಞೂ
ಸೊ ಪ್ರಿಯಾ ಅವ್ರಿಗೆ ಸಿಟ್ಟು ಬರುತ್ತಾ?
ಭಾಳ ಇಲ್ಲ, ಭಾಳ ಮಂದಿ ಅದಾರ,
ಬಾಯ್ ಫ್ರೆಂಡ್ ಇದ್ದಾರಾ? ಕ್ರಶ್ ಇದ್ದಾರಾ? ನಿಮ್ಮ ಮೇಲೆ ಎಷ್ಟು ಜನ ಕ್ರಶ್ ಆಗಿದೆ?
ಅದು ದೇವ್ರಿಗೆ ಗೊತ್ತು.
ನಿಮಗೆ ಎಷ್ಟು ಜನದ ಮೇಲೆ ಕ್ರಶ್ ಆಗಿದೆ?
ಹಾಂ, ಅದಾರ ಒಂದು ಸ್ವಲ್ಪ ಮಂದಿ
ಯಾರಾದರೂ ಲವ್ ಲೆಟ್ರ್ ಕೊಟ್ಟಿದ್ದಾರಾ?
ಕೊಟ್ಟಾರ.
ಎಷ್ಟು ಲವ್ ಲೆಟ್ರ್ ಕೊಟ್ಟಿದ್ದಾರೆ?
ಅದು ಈ ಲವ್ ಲೆಟ್ರ್ ಅನ್ನೋಕಿನ್ನ ಮೆಸೇಜ ಬರ್ತಾವ್ರಿ ಉದ್ದುದನು.
ಏನಂತ ಮೆಸೇಜ್ ಬರುತ್ತಾ? I love you, I love you ಅಂತ ಬರುತ್ತಾ?
ಹಾಂ, ಎಲ್ಲ ಬರೀತಾರ ಪಾಪ, ಅವ್ರಿಗೆ ಮನಸ್ಸಿಗೆ ಏನೇನು ಅನಿಸ್ತೈತೆ. ಒಬ್ರೊಬ್ರು ಬೈದು ಬೈತಾರೆ, ಅದ್ರೊಳಗೆ ಒಬ್ಬೊಬ್ರು ಪ್ರೀತಿಲೇನು ಹೇಳಿರ್ತಾರೆ.
ನೀವು ಎಷ್ಟು ಜನಕ್ಕೆ I love you ಅಂತ ಕಳ್ಸಿದ್ದೀರಾ?
ಕಳ್ಸಿಲ್ಲಪ್ಪ, ಕಳ್ಸಿನ ಭಾಳ ಮಂದಿಗೆ.
ಒಬ್ರಿಗೂ ಕಳ್ಸಿಲ್ವಾ?
ಅಂದ್ರೆ ಹಿಂಗೆ ನಮ್ಮ ಫ್ರೆಂಡ್ಸ್ ಗ್ರೂಪ್ ಒಳಗೆ ಹುಡುಗ್ಯಾರಿಗನ ಅಥವಾ ಫ್ಯಾಮ್ಲಿ ಅಥವಾ ಅಣ್ಣ ತಮ್ಮ ಬ್ರದರ್ ಮಾಮಗಳು ಕಾಕಾಗಳು ಎಲ್ಲರೂ ಕಳ್ಸೀನಿ.
ಓಕೆ ಪ್ರಿಯಾ ಅವರೇ, ನಮ್ಮ ಜೊತೆ ಒಂದು ಇಷ್ಟೊಂದು ಶೇರ್ ಮಾಡ್ಕೊಂಡಿದ್ರ ನಿಮ್ಮ ಲೈಫ್ ಬಗ್ಗೆ, ನಿಮ್ಮ ಕೆರಿಯರ್ ಬಗ್ಗೆ, ಹಾಗೆ ನಿಮ್ಮ ಶಾರ್ಟ್ ಮೂವಿ ಆಗಿರ್ಬೋದು, ರೀಲ್ಸ್ ಬಗ್ಗೆ ಆಗಿರ್ಬೋದು, ಫೈನಲ್ ಆಗಿ ಏನು ಹೇಳ್ತೀರಾ?
ಏನಿಲ್ಲ, ಹೆಣ್ಮಕ್ಳು ಇದನ್ನ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಯಾವುದೂ ಫೀಲ್ಡ್ ಉಳ್ದಿಲ್ಲ. ಸೊ ಯಾರ್ಯಾರಿಗೆ ಏನೇನದು ಮನಸ್ಸಾಗ ಇಟ್ಕೊಂಡು ಕುಂತಿರ್ತಾರಲ್ಲ ಹುಡುಗ್ಯಾರ, ಓ ನಾನು ಮನೆ ಬಿಟ್ಟು ಹೊರಗೆ ಬಂದು ಇದನ್ನ ಮಾಡ್ಬೇಕಂತೇಳಿ, ಯಾರು ಮನ್ಯಾಗ ಕುಂದಿರ್ಬೇಡ್ರಿ, ಹೊರಗೆ ಬಂದು ಸ್ಟಾರ್ಟ್ ಮಾಡಿರಿ, ನಿಮ್ಗೆ ಏನು ಮಾಡೋದೈತದನ್ನ ಅಂತ ಹೇಳಕ್ಕೆ ಬಯಸ್ತೀನಿ.
Yes, thank you so much ಇಷ್ಟೋ ತನಕ ಬಂದು ನಮ್ಮ ಜೊತೆ ಮಾತಾಡಿದ್ಕೆ.
Thanks ರೀ.
ಎಸ್ ವೀಕ್ಷಕರೇ, ಉತ್ತರ ಕರ್ನಾಟಕದ ಡಿಂಪಲ್ ಕ್ವೀನ್ Priya Savadi ಅವ್ರ ಬಗ್ಗೆ ನೀವು ರೀಲ್ಸ್ ನೋಡಿದ್ರ, ಅವರ ಶಾರ್ಟ್ ಮೂವಿ ನೋಡಿದ್ರೆ, ಅವ್ರು ಯಾರು ಏನು ಎತ್ತ ಅವ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ, ಅದೇ ಇವಾಗ ಗೊತ್ತಾಯ್ತು ಅಂತ ನಾನು ಅನ್ಕೊಂತೀನಿ. ಸೊ ಇದೇ ಈ ಹೊತ್ತಿನ ವಿಶೇಷ BTV, ಇದು ಭರವಸೆ ಬೆಳಕು.